Hi friends, welcome to Sahana Kairuchi. ಇವತ್ತು ನೋಡ್ರಿ ಫ್ರೆಂಡ್ಸ್, ನಾವು ಜಿಟಿ ಜಿಟಿ ಮಳಿ ಒಳಗಾಗ್ಲಿ ಅಥವಾ ಗೆಸ್ಟ್ ಏನಾದ್ರೂ ಸಡನ್ ಆಗಿ ಮನೆಗೆ ಬಂದ್ರೆ ನೋಡ್ರಿ ಈಸಿಯಾಗಿ snacks ಮಾಡೋದನ್ನ ತೋರಿಸ್ಕೊಡ್ತಾ ಇದೀವಿ. ಅದೇನಪ್ಪಾ ಅಂತಂದ್ರೆ ಉಡಿ pakoda ಅಂತ ನೋಡ್ರಿ. ಇದು ಬಾಳ ಅಂದ್ರೆ ಈಸಿ ರೀ, ಹಾಗೆ ಟೇಸ್ಟ್ ಕೂಡ ಚಲೋ ಆಗುತ್ತೆ ನೋಡ್ರಿ. ಪಟಾಪಟ್ ಅಂತ ಒಂದ್ 5ರಿಂದ 10 ನಿಮಿಷ ಒಳಗೆ ರೆಡಿ ಆಗುವಂತ ಒಂದು ರೆಸಿಪಿ ರೀ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನೆಲ್ ನೋಡತ್ತಿರಲ್ರಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅನ್ನೋ ಒಂದು ಬಟನ್ ಟ್ಯಾಪ್ ಮಾಡೋದನ್ನ ಮರಿಬೇಡ್ರಿ. ಬರ್ರಿ ಇವಾಗ ಈ ಉಡಿ pakoda ಯಾವ ತರ ಮಾಡೋದು, ಇದು ಸಾಮಗ್ರಿಗಳು ಏನು ಬೇಕಂತ ನೋಡೋಣ. ಈಗ ನೋಡ್ರಿ, ಮೊದ್ಲಿಗೆ pakoda ಮಾಡ್ಬೇಕಂದ್ರೆ ನಾವು ಮೊದ್ಲಿಗೆ ಏನ್ ಮಾಡೋಣ್ರಿ, ಗ್ಯಾಸಿನ ಮ್ಯಾಗ ನೋಡ್ರಿ ಒಂದ್ ಬಾಳ್ಗಿ ಬಿಸಿ ಮಾಡಕ್ ಇಟ್ಕೊಂಡಿವ್ರಿ. ಇದ್ರೊಳಗ ಎಣ್ಣೆ ಹಾಕೊಳ್ಳೋಣ್ರಿ. ಎಣ್ಣೆ ಹಾಕೊಂಡ್ ನೋಡ್ರಿ pakoda ಫ್ರೈ ಮಾಡಕ್ ಎಷ್ಟ್ ಎಣ್ಣೆ ಬೇಕು ನೋಡ್ರಿ ಅಷ್ಟ್ ಎಣ್ಣೆ ಹಾಕೊಂಡು ಇದನ್ನ ಬಿಸಿ ಮಾಡಕ್ ಇಟ್ಬಿಡೋಣ್ರಿ. ಅದನ್ನ ನಾವು pakoda ಇಲ್ಲಿ ಹಿಟ್ಟೆಲ್ಲ ರೆಡಿ ಮಾಡ್ಕೊಂಬಿಟ್ಟ ಅಂತಂದ್ರೆ ಎಣ್ಣೆ ಕೂಡ ಪೂರ್ತಿ ಬಿಸಿ ಆಗ್ಬಿಡತ್ ನೋಡ್ರಿ. ಈಗ ನೋಡ್ರಿ ಇಲ್ಲಿ ಎಣ್ಣೆ ಅಂತೂ ಬಿಸಿ ಮಾಡಕ್ ಇಟ್ಕೊಂಡಿವ್ರಿ. ಈಗ pakoda ಮಾಡಕ್ ನೋಡ್ರಿ ರೆಡಿ ಮಾಡ್ಕೊಳ್ಳೋಣ್ರಿ ಇಲ್ಲಿ. ಅದೇನಪ್ಪಾ ಅಂತಂದ್ರೆ ಮೊದ್ಲಿಗೆ ನೋಡ್ರಿ ಒಂದ್ 4ರಿಂದ 5 ಮೀಡಿಯಂ ಸೈಜ್ ಉಳ್ಳಾಗಡ್ಡಿ ಈ ತರ ಉದ್ದದ ತೆಳ್ಳಗ ಕಟ್ ಮಾಡಿ ತಗೊಂಡೈತ್ ನೋಡ್ರಿ. ಈಗ ಇದನ್ನ ಒಂದ್ ಪಾತ್ರೆಯಲ್ಲಿ ಹಾಕೊಳ್ಳೋಣ್ರಿ. ನಾವು ಒಂದ್ 4ರಿಂದ 5 ಉಳ್ಳಾಗಡ್ಡಿ ತಗೊಂಡೇವ್ರಿ ಫ್ರೆಂಡ್ಸ್. ಈ ತರ ನೋಡ್ರಿ ಕೈಯಿಂದ ಒಂದ್ ಸ್ವಲ್ಪ ಈ ತರ ಮಾಡ್ಕೊಳ್ಳೋಣ್ರಿ ಉಳ್ಳಾಗಡ್ಡಿ. ಅಂದ್ರೆ ಈ ತರ ಬಿಡಿ ಬಿಡಿ ಆಗ್ಬೇಕು ನೋಡ್ರಿ ಅದು. ಈಗ ನೋಡ್ರಿ ಉಳ್ಳಾಗಡ್ಡಿ ಈ ತರ ಪೂರ್ತಿ ಹಾಕೊಂಡಾದ್ಮೇಲೆ ಈಗ ಇದ್ರೊಳಗ ಒಂದ್ ಚಮಚದಷ್ಟು ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ್ರಿ. ನೀವು ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂದ್ರೆ ಒಂದ್ ಸ್ವಲ್ಪ ಹಸಿ ಶುಂಠಿ ಬೆಳ್ಳುಳ್ಳಿ ಈ ತರ ಕುಟ್ಟಿ ಹಾಕೋಬಹುದು ನೋಡ್ರಿ. ಈಗ ಇದ್ರೊಳಗ ಒಂದ್ 4 ಎಲೆ ಕರಿಬೇವು ಹಾಕೊಳ್ಳೋಣ್ರಿ. ಈಗ ರೀ ಇದ್ರೊಳಗ ಒಂದ್ ಅರ್ಧ ಚಮಚದಷ್ಟು ಜೀರಿಗೆ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೆ ನೋಡ್ರಿ ಒಂದ್ ಅರ್ಧ ಚಮಚದಷ್ಟು ಅಜ್ವಾನ ಹಾಕೊಳ್ಳೋಣ್ರಿ. ಅಜ್ವಾನ ನೋಡ್ರಿ ಕೈಯಿಂದ ಒಂದ್ ಸ್ವಲ್ಪ ಈ ತರ ತಿಕ್ಕಿ ಹಾಕೊಳ್ಳೋಣ್ರಿ, ಅಂದ್ರ ಸ್ಮೆಲ್ ಚಲೋ ಬರ್ತಾವ ನೋಡ್ರಿ ಪಕೋಡದೊಳಗ. ಒಂದ್ ಅರ್ಧ ಚಮಚದಷ್ಟು ಹಾಕೊಳ್ಳೋಣ್ರಿ. ಈಗ ರೀ ಇದ್ರೊಳಗ ಒಂದ್ ಚಮಚದಷ್ಟು ಹಸಿ ಮೆಣಸಿನ್ಕಾಯಿ ಚಟ್ನಿ ಹಾಕೊಳ್ಳೋಣ್ರಿ. ನೀವು ಖಾರ ಎಷ್ಟ್ ತಿಂತೀರಿ ನೋಡ್ರಿ ಅದ್ರ ಪ್ರಕಾರ ಹಾಕೋಬಹುದ್ರಿ. ಈಗ ಒಂದ್ ಚಿಟಿಕೆ ಎಷ್ಟು ಸೋಡಾ ಹಾಕೊಳ್ಳೋಣ್ರಿ. ಈಗ ರೀ ಇದ್ರೊಳಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಉಪ್ಪು ಹಾಕೊಂಡ್ ನೋಡ್ರಿ ಈಗ ನಾವು ಎಣ್ಣೆ ಏನ್ ಬಿಸಿ ಮಾಡಕ್ ಇಟ್ಕೊಂಡಿವಲ್ರಿ ಅದರಲ್ಲಿ ಒಂದ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಳ್ಳೋಣ್ರಿ. ಇದ್ರೊಳಗ ನಾವು ಮೊದ್ಲಿಗೆನೆ ಎಣ್ಣೆ ಬಿಸಿ ಮಾಡಕ್ ಇಟ್ಕೊಂಡಿದ್ವಲ್ರಿ, ಈ ತರ ಬಿಸಿ ಮಾಡಿ ಎಣ್ಣೆ ಹಾಕೋದ್ರಿಂದ pakoda ಚಲೋ ಆಗ್ತಾವ ನೋಡ್ರಿ. ಈ ತರ ಎಣ್ಣೆ ಹಾಕೊಳ್ಳೋಣ್ರಿ. ಇದರಲ್ಲಿ 1.5 ಸ್ಪೂನ್ ಅಷ್ಟು ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಈಗ ಇದನ್ನ ಈ ರೀತಿಯಾಗಿ ಪೂರ್ತಿ ಕೈಯಿಂದ ಮೊದ್ಲಿಗೆ ಇದನ್ನೆಲ್ಲ ಉಳ್ಳಾಗಡ್ಡಿ ಜೊತೆ ನೋಡ್ರಿ ಈ ತರ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈ ತರ ನೋಡ್ರಿ ಮೊದ್ಲಿಗೆನೆ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಉಳ್ಳಾಗಡ್ಡಿ ಜೊತೆ ನೋಡ್ರಿ ಉಪ್ಪು ಖಾರ ಎಲ್ಲ ಚಲೋತ್ನಾಗಿ ಮಿಕ್ಸ್ ಆಗತ್ರಿ. ಈಗ ರೀ ಇದ್ರೊಳಗ ಒಂದ್ 3ರಿಂದ 4 ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು ಹಾಕೊಳ್ಳೋಣ್ರಿ. ಅಕ್ಕಿ ಹಿಟ್ಟು ಹಾಕೋದ್ರಿಂದ pakoda ನೋಡ್ರಿ ಕ್ರಿಸ್ಪಿಯಾಗಿ ಆಗ್ತಾವ್ರಿ. ಇದ್ರ ಜೊತೆಗೆ ನೋಡ್ರಿ ಒಂದ್ 2 ಸ್ಪೂನ್ ಆಗುವಷ್ಟು ರವಾ ಹಾಕೊಳ್ಳೋಣ್ರಿ. ಚಿರೋಟಿ ರವಾ, ಸಣ್ಣ ರವಾ ಅಂತಾರಲ್ರಿ, ಅದನ್ನ ಹಾಕೊಳ್ಳೋಣ್ರಿ. ರವಾ ಹಾಕೋದ್ರಿಂದ pakoda ಗರಿ ಗರಿಯಾಗಿ ಬರ್ತಾವ ನೋಡ್ರಿ. ಈಗ ಇದ್ರೊಳಗ ಒಂದ್ 4ರಿಂದ 5 ಸ್ಪೂನ್ ಆಗುವಷ್ಟು ಕಡ್ಲೆಬೇಳೆ ಹಿಟ್ಟು ಹಾಕೊಳ್ಳೋಣ್ರಿ. ಹಸಿ ಕಡ್ಲೆಬೇಳೆ ಹಿಟ್ಟು ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಈಗ ಈ ಮೂರನ್ನು ಕೂಡ ಪೂರ್ತಿ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇದ್ರೊಳಗ ನೋಡ್ರಿ ಈಗ ನೀರು ಯೂಸ್ ಮಾಡಬಾರ್ದು, ಉಳ್ಳಾಗಡ್ಡಿನ ನೀರ್ ಬಿಡುತ್ತೆ ನೋಡ್ರಿ. ಹಿಟ್ಟನ್ನಷ್ಟ ನೋಡ್ರಿ ಈ ತರ ಪೂರ್ತಿ ಉಳ್ಳಾಗಡ್ಡಿ ಜೊತೆ ಮಿಕ್ಸ್ ಮಾಡ್ಕೊಳ್ಳೋಣ್ರಿ.
ಈಗ ನೋಡ್ರಿ, ಈ ತರ ಪೂರ್ತಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈಗ ಇದ್ರೊಳಗೆ ನಾವ್ ಏನ್ ಈಗ ಫ್ರೈ ಮಾಡ್ತೇವೆ ಅಂದ್ಕೊಳ್ಳಿನ ಒಂದೆರಡು ಹನಿಯಷ್ಟು ನೀರ್ ಹಾಕೋಬೇಕು ನೋಡ್ರಿ. ಒಂದೆರಡು ಹನಿ ಆಗುವಷ್ಟು ನೀರ್ ಹಾಕೊಂಡು ಈ ತರ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ, ಎಣ್ಣೆ ಪೂರ್ತಿ ಬಿಸಿ ಆಗ್ಬಿಟ್ಟೈತ್ರಿ. ಈಗ ಇದರಲ್ಲಿ ನಾವು pakoda ಫ್ರೈ ಮಾಡ್ಕೊಳ್ಳೋಣ್ರಿ. ಈ ತರ ನೋಡ್ರಿ, ಒಂದ್ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಹಿಟ್ಟು ತಗೊಂಡ ಈ ರೀತಿಯಾಗಿ ಹಾಕೊಳ್ಳೋಣ್ರಿ. ಇದನ್ನ ಆದಷ್ಟು ಸಣ್ಣ ಪ್ರಮಾಣದಲ್ಲಿ ಮಾಡ್ಕೊರಿ, ಅಂದ್ರೆ ಜಲ್ದಿ ಬೇಯ್ತಾವ್ ನೋಡ್ರಿ, ಹಾಗೇನೆ ಕ್ರಿಸ್ಪಿ ಕೂಡ ಆಗ್ತಾವ್ರಿ. ಈ ತರ ಎಲ್ಲಾ pakoda ಈಗ ಇದೇ ರೀತಿ ಬಿಟ್ಕೊಳ್ಳೋಣ್ರಿ. ಈಗ ನೋಡ್ರಿ, ನಾವು ಪೂರ್ತಿ pakoda ಹಾಕೊಂಡಿದ್ದನ್ನ 1 ನಿಮಿಷಗಳ ಕಾಲ ಒಂದ್ ಸೈಡ್ ಬೇಯಿಸ್ಕೊಂಡಿರಿ. ಈಗ ಇದನ್ನ ಈ ರೀತಿಯಾಗಿ ಹೊಳಿಸಿ ಹಾಕೊಳ್ಳೋಣ್ರಿ. ಕಲರ್ ನೋಡ್ರಿ ಫ್ರೆಂಡ್ಸ್, ಎಷ್ಟು ಮಸ್ತಾಗಿ ಚೇಂಜ್ ಆಗಿದೆ ನೋಡ್ರಿ ಒಂದ್ ಸೈಡ್. ಈಗ ಇದನ್ನ ನೋಡ್ರಿ, ಈ ತರ ಹೊಳಿಸಿ ಹಾಕೊಂಡು ಈ ಸೈಡು ಕೂಡ ಒಂದ್ 2ರಿಂದ 3 ನಿಮಿಷಗಳ ಕಾಲ ಬೇಯಿಸ್ಕೊಳ್ಳೋಣ್ರಿ, ಫ್ರೈ ಮಾಡ್ಕೊಳ್ಳೋಣ್ರಿ. ಪೂರ್ತಿ ಕೆಂಪು ಕಲರ್ ಆಗ್ಬೇಕು ನೋಡ್ರಿ ಇವು. ಆ ತರ ಇದನ್ನ ಚಲೋತ್ನಾಗಿ ಫ್ರೈ ಮಾಡ್ಕೊಳ್ಳೋಣ್ರಿ. ಅಂದ್ರನ ಪೂರ್ತಿ ಚಲೋತ್ನಾಗಿ ಬೆಂದಿರತ್ರಿ. ಇದನ್ನ ಜಾಸ್ತಿ ಹೈ ಫ್ಲೇಮ್ ಒಳಗನ ಫ್ರೈ ಮಾಡ್ಕೋಬಾರ್ದ್ರಿ, ಒಳಗಡೆ ಪೂರ್ತಿ ಹಸಿ ಹಸಿ ಇರತ್ರಿ. ಅದಕ್ಕೋಸ್ಕರ ಇದನ್ನ ಮೀಡಿಯಂ ಟು ಹೈ ಫ್ಲೇಮ್ ಒಳಗ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ, ನಮ್ pakoda ನೋಡ್ರಿ ಎಷ್ಟ್ ಕೆಂಪಾಗಿ ಆಗ್ಯಾವ ನೋಡ್ರಿ, ಹಾಗೇನೆ ಚಲೋತ್ನಾಗಿ ಫ್ರೈ ಆಗ್ಬಿಟ್ಟವ್ರಿ. ಈಗ ಇದನ್ನ ಒಂದ್ ಪ್ಲೇಟ್ ಒಳಗ್ ತಕೊಳ್ಳೋಣ್ರಿ. ತಕೊಂಡ್ ನೋಡ್ರಿ, ಈಗ ಉಳ್ದಿರೋ pakodaನು ಇದೇ ತರ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ, ನಾವು pakoda ಪೂರ್ತಿ ಈ ತರ ಫ್ರೈ ಮಾಡಿ ರೆಡಿ ಮಾಡ್ಕೊಂಡಿ ನೋಡ್ರಿ. ಈಗ ಇದೇ ಎಣ್ಣೆ ಒಳಗ್ ನೋಡ್ರಿ, ಈಗ ಒಂದು 2ರಿಂದ 3 ಹಸಿ ಮೆಣಸಿನ್ಕಾಯಿ ಈ ತರ ಒಂದ್ರೊಳಗೆ 2 ಕಟ್ ಮಾಡ್ಕೊಂಡು ತಗೊಂಡೇವ್ರಿ. ಇದನ್ನ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೆ ನೋಡ್ರಿ ಒಂದ್ 4 ಎಲೆ ಕರಿಬೇವು ಹಾಕೊಳ್ಳೋಣ್ರಿ. ಈಗ ನೋಡ್ರಿ, ಕರಿಬೇವು ಮತ್ತೆ ಹಸಿ ಮೆಣಸಿನ್ಕಾಯಿ ನೋಡ್ರಿ ಈ ತರ ಫ್ರೈ ಮಾಡಿ ಈ pakoda ಮೇಲ್ಗಡೆ ಹಾಕೊಂಡ್ರೆ ಬಹಳ ಚಲೋ ಕಾಣಿಸ್ತತ್ ನೋಡ್ರಿ. ಈಗ ಇದನ್ನ ತಕೊಂಡ್ಬಿಡೋಣ್ರಿ. ಕರಿಬೇವು ಮತ್ತೆ ಹಸಿ ಮೆಣಸಿನ್ಕಾಯಿ ಫ್ರೈ ಆದ್ವ್ರಿ ಈಗ. ಈಗ ಇಲ್ಲಿ ನೋಡ್ರಿ, ನಮ್ pakoda ಎಷ್ಟ್ ಮಸ್ತಾಗಿ ರೆಡಿ ಆಗ್ಯಾವ. ಹಾಗೇನೆ ಇದ್ರ ಮೇಲ್ಗಡೆ ನೋಡ್ರಿ ಹಸಿ ಮೆಣಸಿನ್ಕಾಯಿ ಮತ್ತು ಕರಿಬೇವು ಎಷ್ಟ್ ಮಸ್ತಾಗಿ ಕಾಣತಾವ್ರಿ. ಕಲರ್ ಕೂಡ ನೋಡ್ರಿ ಎಷ್ಟ್ ಚಲೋ ಆಗೈತ್ರಿ, ಹಾಗೇನೆ ಟೇಸ್ಟ್ ಕೂಡ ನೋಡ್ರಿ ಅಷ್ಟೇ ಚಲೋ ಆಗೈತ್ರಿ ಇದು. ಈಗ ನೋಡ್ರಿ, ಬಿಸಿ ಬಿಸಿ pakoda ಅಂತೂ ರೆಡಿ ಆದ್ವ್ರಿ. ಈಗ ಅದ್ರ ಜೊತೆ ಮಸ್ತ್ ಖಡಕ್ ಚಾ ಮಾಡೋಣ ಬರ್ರಿ. ಚಾ ಮಾಡಕ್ ನೋಡ್ರಿ ಒಂದ್ ಪಾತ್ರೆ ಬಿಸಿ ಮಾಡಕ್ ಇಟ್ಕೊಂಡಿವ್ರಿ. ಈಗ ಇದ್ರೊಳಗ ಒಂದ್ ಸ್ವಲ್ಪ ಸಕ್ಕರೆ ಹಾಕೊಳ್ಳೋಣ್ರಿ. ಈ ಪಾತ್ರೆ ಒಳಗ ನೋಡ್ರಿ ಸಕ್ಕರೆ ಹಾಕೊಂಡ ಈಗ ಇದ್ರೊಳಗ ಒಂದ್ ಸ್ಪೂನ್ ಆಗುವಷ್ಟ ಚಾ ಪುಡಿ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಇವೆರಡು ಒಂದ್ ಸ್ವಲ್ಪ ಮೆಲ್ಟ್ ಆಗ್ಬೇಕು ನೋಡ್ರಿ. ಮೊದ್ಲಿಗೆ ಈ ತರ ಮೆಲ್ಟ್ ಮಾಡ್ಕೊಳ್ಳೋಣ್ರಿ ಇದನ್ನ. ಗ್ಯಾಸಿನ ಫ್ಲೇಮ್ ಪೂರ್ತಿ ಲೋ ಇರ್ಬೇಕ್ರಿ. ಲೋ ಫ್ಲೇಮ್ ಒಳಗ ಇದನ್ನ ಸಕ್ಕರೆ ಹಾಗೆ ಚಾ ಪುಡಿ ನೋಡ್ರಿ ಈ ತರ ಮೆಲ್ಟ್ ಮಾಡ್ಕೊಳ್ಳೋಣ್ರಿ. ಸಕ್ಕರೆ ಕರಗ್ಬೇಕ್ರಿ ಅದು. ಈ ತರ ನೋಡ್ರಿ ಸಕ್ಕರೆ ಒಂದ್ ಸ್ವಲ್ಪ ಮೆಲ್ಟ್ ಆದ್ಮೇಲೆ ಇದರಲ್ಲಿ ಒಂದ್ ಸ್ವಲ್ಪ ನೀರ್ ಹಾಕೊಳ್ಳೋಣ್ರಿ. ಈ ತರ ನೋಡ್ರಿ ಒಂದ್ ಸ್ವಲ್ಪ ಒಂದ್ 2 ಸ್ಪೂನ್ ಆಗುವಷ್ಟ ನೀರ್ ಹಾಕೊಳ್ಳೋಣ್ರಿ. ಈಗ ನೀರ್ ಹಾಕಿದ್ಮೇಲೆ ನೋಡ್ರಿ ಇದರಲ್ಲಿ ಒಂದ್ ಸ್ವಲ್ಪ ಹಾಲು ಹಾಕೊಳ್ಳೋಣ್ರಿ. ಈಗ ಹಾಲು ಹಾಕೊಂಡ್ ನೋಡ್ರಿ ಪೂರ್ತಿ ಒಂದ್ ಕುದಿ ಬರೋವರೆಗೂ ಚಲೋತ್ನಾಗಿ ಕುದಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ ನಮ್ ಚಾ ನೋಡ್ರಿ ಪೂರ್ತಿ ಕುದಿ ಬರತೈತ್ರಿ. ಈಗ ಇದನ್ನ ಒಂದ್ ಕಪ್ ಒಳಗ ತಕೊಳ್ಳೋಣ್ರಿ.
ಈಗ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಮ್ ಕ್ರಿಸ್ಪಿ ಆದಂತಹ ಉಳ್ಳಾಗಡ್ಡಿ pakoda ಹಾಗೇನೆ ನೋಡ್ರಿ ಬಿಸಿ ಬಿಸಿ ಚಾ ರೆಡಿ ಆಗ್ಬಿಟ್ಟೈತ್ರಿ. ಎಷ್ಟ್ ಮಸ್ತಾಗಿ ರೆಡಿ ಆಗೈತಿ ನೋಡ್ರಿ. ಹೊರಗಡೆ ನೋಡ್ರಿ ಈಗ ಜಿಟಿ ಜಿಟಿ ಮಳಿ ಬರತೈತ್ರಿ. ಅದ್ರೊಳಗ ಈ ತರ ಬಿಸಿ ಬಿಸಿ pakoda ಹಾಗೇನೆ ಒಂದ್ ಕಪ್ ಬಿಸಿ ಬಿಸಿ ಚಾ ಇದ್ಬಿಟ್ರೆ ಸಾಕ್ ನೋಡ್ರಿ. ಬಾಳ ಅಂದ್ರೆ ಬಾಳ ಸೂಪರ್ ಇದು. ಯಾರ ಸಡನ್ ಆಗಿ ಗೆಸ್ಟ್ ಏನಾದ್ರು ಮನಿಗ್ ಬಂದ್ರ ಒಂದ್ 5ರಿಂದ 10 ನಿಮಿಷ ಒಳಗ ರೆಡಿ ಆಗುವಂತ ಒಂದ್ ರೆಸಿಪಿ ನೋಡ್ರಿ ಇದು. ಈಗ ಇಲ್ಲಿ ನೋಡ್ರಿಪ್ಪ, ನಮ್ಮ ಮನೆಗೆ ಗೆಸ್ಟ್ ಯಾರಂದ್ರ ಅಮ್ಮು ಬಂದಾರ. ಅಮ್ಮು, pakoda ಟೇಸ್ಟ್ ಮಾಡ, ತಗೋ, ಟೇಸ್ಟ್ ಮಾಡಿ ನೋಡಿ ಹೆಂಗಾಗೈತಿ. ಚಲೋ ಆಗ್ಯಾವು? ಹೆಂಗಾಗ್ಯಾವು?
ಮಸ್ತ್ ಆಗ್ಯಾವ ಅಮ್ಮ, ಸೂಪರ್ ಆಗ್ಯಾವ.
ಸೂಪರ್. ಇವತ್ ನಾವು ಮಾಡಿದ್ದ ಕ್ರಿಸ್ಪಿ ಆದಂತಹ ಉಡಿ pakoda, ಬಿಸಿ ಬಿಸಿ ಚಾ ನಿಮಗೆಲ್ಲಾರು ಇಷ್ಟ ಆಗೈತಿ ಅಂತ ಅನ್ಕೋತೀನ್ರಿ. ಇಷ್ಟ ಆದ್ರೆ ನಮ್ಮ ವಿಡಿಯೋಗೆ ಒಂದ್ ಲೈಕ್ ಮಾಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನೆಲ್ ನೋಡತ್ರಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೆ ನಮ್ಮ ವಿಡಿಯೋ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ ಜೊತೆ ಆದಷ್ಟು ಜಾಸ್ತಿ ಶೇರ್ ಮಾಡ್ರಿ.